ನಮಸ್ಕಾರ ರೀ, ನಾನು ಕಾಶಿನಾಥ್ ಕಲಬುರ್ಗಿ. ಒಂದು ಕವನ ಓದ್ತೇನೆ. ಆ ಕವನದ ಶೀರ್ಷಿಕೆ ಗುರು. ಗುರು ಗುರು ಅಂದ್ರೆ ಹೆಂಗಿರಬೇಕು? ದೊಡ್ಡ ಹೆಮ್ಮರ ತನ್ನ ತೋಳೊಳಗೆ ಬಿದ್ದ ಬೀಜಕ್ಕೆ ಹೊತ್ತಿ ಸಲುಹಿದಂಗಿರಬೇಕು. ತಾಕರಿಗೆ ಗೊಬ್ಬರ ಆಗಿ ಶಿಶುಮರಕ್ಕೆ ತನ್ನಂಗೆ ಮಾಡಬೇಕು. ಗುರು ಅಂದ್ರೆ ಹೆಂಗಿರಬೇಕು? ಜ್ಯೋತಿಗೆ ಜ್ಯೋತಿ ಮುಟ್ಟಿ ಬೆಳಕು ಹುಟ್ಟಿದಂಗಿರಬೇಕು. ತಾ ಆರಿದ ಮ್ಯಾಲೂ ಬೆಳಕಿನ ಕನಸು ಕಾಣಬೇಕು. ಗುರು ಅಂದ್ರೆ ಹೆಂಗಿರಬೇಕು? ತಿಪ್ಪಿ ಹಂಗಿರಬೇಕು. ಕಸ ತಿಂದು ಹಸು ನೀಗಿಸುವಂಗಿರಬೇಕು. ಬೆಳೆಸಬೇಕು, ಕೊಳಿಬೇಕು, ಕೊಳೆತು ಅನ್ನ ಆಗಬೇಕು. ಬೆಳೆಸಬೇಕು, ಕೊಳಿಬೇಕು, ಕೊಳೆತು ಅನ್ನ ಆಗಬೇಕು. ಗುರು ಅಂದ್ರೆ ಹೆಂಗಿರಬೇಕು? ಮಾಗಿದ ಹುಣ್ಣಿನ ಹಂಗಿರಬೇಕು. ಒಡೆದು ಕಿವ ಸೋರಿದಂಗ ಪ್ರೇಮ ಸುರಿಸಬೇಕು. ಅನ್ಯಾಯಕ್ಕೆ ಔಷಧಿ ಆಗಬೇಕು. ಗುರು ಅಂದ್ರೆ ಹೆಂಗಿರಬೇಕು? ಹುಗ್ಗ್ಯಾಗ ಹಾಲು ಕಲಿಸಿದಂಗಿರ್ಬೇಕು. ಉಂಡಾಗ ಮಜಾ ನೆತ್ತಿ ಏರಬೇಕು. ಉಂಡಾಗ ಮಜಾ ನೆತ್ತಿ ಏರಬೇಕು. ಆತ್ಮಕ್ಕೆ ತೃಪ್ತಿ ಸಿಗಬೇಕು. ಗುರು ಅಂದ್ರೆ ಹೆಂಗಿರಬೇಕು? ಒಳಗ ಹೊರಗ ಬೆಳಗಿರಬೇಕು. ತಿಳಿಯಾಗಿರಬೇಕು, ಶೂನ್ಯ ಮುಟ್ಟಿರಬೇಕು, ಜಂಗಮಕ್ಕ ಜೀವ ತುಂಬಿರಬೇಕು. ತಿಳಿಯಾಗಿರಬೇಕು, ಶೂನ್ಯ ಮುಟ್ಟಿರಬೇಕು, ಜಂಗಮಕ್ಕ ಜೀವ ತುಂಬಿರಬೇಕು, ನಿಗದಿತ ಮುಟ್ಟದ ಸಾರ ಆಗಬೇಕು. ಗುರು ಅಂದ್ರ ಹೆಂಗಿರಬೇಕು? ನಿಗದಿತ ಮುಟ್ಟದ ಸಾರ ಆಗಬೇಕು. ಧನ್ಯವಾದಗಳು.